Hi friends, welcome back to Maha S K S Kannada channel. ಇದು ಆನ್ಲೈನಲ್ಲಿ ಮೀಶೋ ಆ್ಯಪಲ್ಲಿ ಈ ಶೂನ ಬುಕ್ ಮಾಡಿದ್ವಿ.
ಓಪನ್ ಮಾಡು. ಎಲ್ಲಿ ಗೊತ್ತಾ? ತಡಿ.
ಶಂಕರ್ಗೆ ಅಂತ ಹೇಳ್ಬಿಟ್ಟು ಬುಕ್ ಮಾಡಿದ್ವಿ, ಅದು ಬಂದಿತ್ತು. ಹಾಗೆ ಅವ್ನು ನಾನೇ ತೋರಿಸ್ತೀನಿ ಅಂತ ಓಪನ್ ಮಾಡಿ ತೋರಿಸ್ತಾ ಇದ್ದಾನೆ. ಅವ್ರ ಅಮ್ಮಮ್ಮ ಕೊಡ್ಸಿರೋದು ಇದು. ಆಮೇಲೆ ಆಗುತ್ತಾ ಅಂತ ಹಾಕೊಂಡು ನೋಡ್ದೆ, ಕರೆಕ್ಟಾಗಿ ಆಗುತ್ತೆ ಶೂ. ಚೆಕ್ ಮಾಡ್ದೆ ಹಾಗೆ.
ತಡಿ.
ಹಾಗೆ ಈ ಡ್ರೆಸ್ನು ಬುಕ್ ಮಾಡಿದ್ವಿ.
ಶಂಕರ,
ಇದು ಮುನ್ನೂರ ಮೂವತ್ತೈದು ರೂಪಾಯಿ ಇತ್ತು. ಆ ಶೂ ಜೊತೆಗೇನೆ ಬುಕ್ ಮಾಡಿದ್ದು.
ಅಪ್ಪನ ಹತ್ರ ಬಿಚ್ಚಿಸ್ಕೊಳಪ್ಪ ಅದ್ಲ.
ಚೆನ್ನಾಗಿದೆ ಕ್ವಾಲಿಟಿ, ನನಗೆ ಇಷ್ಟ ಆಯಿತು. ಅದು ಪ್ಲಾಜಾ ಪ್ಯಾಂಟು ಹಾಗೆ ಟಾಪು ಹಾಗೆ ವೇಲ್ ಸಮೇತ ಬಂದೈತೆ. ಹಾಗೆ ಮಂಗಳವಾರ ಬೆಳಗ್ಗೆ ತೆಗ್ ತೆಗ್ದಿದ್ದು ಬೆಳಗ್ಗೆ ತುಂಬ ಇಬ್ನಿ ಬಿದ್ದಿತ್ತು. ಹಾಗೆ ನೀರು ಇಡ್ತಾ ಇದ್ವಿ. ನೀರು ಇಟ್ಕೊಂತಾನೆ ಹಂಗೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂತಿದ್ದೀನಿ. ಇವರು ಎಕ್ಸಾಮ್ ಇದೆ ಅವತ್ತು, ಅವ್ರಿಗೆ ಓದ್ಕೊಂತ ಇದ್ರು. ಹಾಗೆ ಓದ್ಕೊಂಡೆಲ್ಲ ಆದ್ಮೇಲೆ ಸ್ನಾನ ಮಾಡು, ತಿಂಡಿ ತಿಂದ್ಬಿಟ್ಟು ಉಪ್ಪಿಟ್ಟು ಮಾಡಿದ್ದೆ, ತಿಂಡಿ ತಿಂದ್ಬಿಟ್ಟು ಹೊರಟ್ರು. ಅಷ್ಟ್ರಲ್ಲಿ ಸಾನ್ವಿನೂ ಮಲಗಿದ್ಲು. ನೋಡೋ ಅಷ್ಟರಲ್ಲೇ ಎದ್ದು ಬಂದ್ಲು ಅವಳುನು.
ಹ್ಞೂ.
ಬುಧವಾರ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ವಿ.
ಹೋಗ್ಬಿಡೋಣ.
ಎದ್ದು ಕಸ ಎಲ್ಲ ಹೊಡೆದು ಬಾಗಿಲಿಗೆ ನೀರು ಹಾಕಿ, ಹಾಗೆ ಶಂಕರ್ಗೆ ಕಾಫಿಗೆಲ್ಲ ಇಟ್ಟು ಸ್ನಾನ ಮಾಡ್ಕೊಂಡ್ ಬಂದ ಅವನು. ಸ್ನಾನ ಮಾಡ್ಕೊಂಡ್ ಬಂದು ಡ್ರೆಸ್ ಹಾಕೊಂತ ಇದ್ದ. ಸಾನ್ವಿ ಎದ್ದವಳು ಮಲಗ್ತಾನೆ ಇರ್ಲಿಲ್ಲ. ಹಾಗೆ ಅವಳನ್ನು ಎತ್ಕೊಂಡೇನೆ ಅವನ್ನ ರೆಡಿ ಮಾಡಿದಾಯ್ತು. ಅವನೇ ರೆಡಿ ಆಗ್ತಾನೆ, ನಾನೇನ್ ಮಾಡ್ಬೇಕಂತ ಇಲ್ಲ.
ಅಜ್ಜಿಗೆ ಹೇಳು ಬಾಯ್, ಹೋಗ್ಬರ್ತೀನಿ ಅನ್. ಬರ್ತದ ತಡಿ. ಹಾಂ ಹಾಂ, ಬಾಯ್, ಹುಷಾರು. ಆ ದಿಮ್ನಾಗ ಹಿಡ್ಕ ಅಪ್ಪನ.
ಆಡ್ತಿದ್ದಾನೆ.
ಹಾಗೆ ಅಡಿಕೆ ಎಡೆ ಕಟ್ಕೊಂಡ್ ಬಂದಿದ್ರು ಅವ್ರ ಚಿಕ್ಕಪ್ಪರು, ಅದನ್ನ ಕಟ್ಟಿ ಹಾಕ್ತಾ ಇದ್ದಾರೆ ಬುಲಾರಾಗೆ. ಹಳ್ಳಿ ಅಂದ್ರೆ ಬೆಳಗಿನ ಕೆಲಸಗಳು ತುಂಬಾ ಇರ್ತವೆ. ಹಾಗೆ ಇದೆ ಎಂಟು ಗಂಟೆ ಹಂಗೆ ಸಾನ್ವಿ ಮಲ್ಕೊಂಡು ನಿದ್ದೆ ಚೆನ್ನಾಗಾಯ್ತು. ಎದ್ದು ಕುಶಲ್ ಅವ್ರ ಅಣ್ಣ ಹೋಗಿದ್ದಕ್ಕೆ ಮಲ್ಗಕ್ಕೆ ಬಿಟ್ಟಿಲ್ಲ ನನ್ಗೆ, ಅಳ್ತಾನೆ ಇದ್ದಾನೆ, ನಾನು ನೇನು ಕಳ್ಸಿಲ್ಲ ನೀನು ಅಂತ ಹೇಳ್ಬಿಟ್ಟು. ಸಾನ್ವಿ ಮಲಗಿಸಿ ಕೆಲಸ ಎಲ್ಲ ಆಗಿತ್ತು, ಬಟ್ಟೆ ಮಡ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಟೂರ್ಗೆ ಹೋಗಿರೋದನ್ನ ಹಾಕಿದೀನಿ, ವಿಡಿಯೋ ನೋಡಿ.
ಎಲ್ಲಿಗ್ ಬಂದಿದೀವಿ ಗೊತ್ತಾ? ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಬಂದಿದೀವಿ, ಬನ್ನಿ ನೋಡೋಣ. ಲಕ್ಷ್ಮೀ ನರಸಿಂಹ ದೇವಾಲಯವು ಹದಿಮೂರನೇ ಶತಮಾನದ ವಿಷ್ಣುವಿಗೆ ಸಮರ್ಪಿತವಾಗಿದೆ. ಹೊಯ್ಸಳದ ದೊರೆ ವೀರ ಸೋಮೇಶ್ವರ ಇದನ್ನ ಕಟ್ಟಿಸಿದ್ರಂತೆ. ಇದು ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ ಇದೆ.
ಈ ದೇವಾಲಯವು ಪೂರ್ವಕ್ಕೆ ತೆರೆದುಕೊಳ್ಳುತ್ತದೆ. ಇದು ಮೂರು ಗರ್ಭಗುಡಿಯನ್ನು ಹೊಂದಿದೆ. ಪ್ರತಿಯೊಂದು ಗರ್ಭಗುಡಿಯು ವೇಣುಗೋಪಾಲ, ಲಕ್ಷ್ಮೀ ನರಸಿಂಹ ಮತ್ತು ವಿಷ್ಣು ಪುರುಷೋತ್ತಮರಿಗೆ ಸಮರ್ಪಿತವಾಗಿದೆ.
ಧರ್ಮದ ದಂತಕಥೆಗಳು ಮತ್ತು ದೇವತೆಗಳು ಒಳಗೊಂಡು ಇದು ವೇಸರ ವಾಸ್ತುಶಿಲ್ಪ ಕಲಾಕೃತಿಗೆ ಹೆಸರಾಗಿದೆ. ಪ್ರಮುಖ ಉಬ್ಬುಗಳು ಗಣೇಶ, ದಕ್ಷಿಣಮೂರ್ತಿ, ಬ್ರಹ್ಮ, ಸೂರ್ಯ, ಹರಿಹರ ಮತ್ತು ಇತರರನ್ನು ಒಳಗೊಂಡಿದೆ.
ದೇವಾಲಯದ ಮೂಲ ಶಿಖರಗಳು ನಾಶವಾಗಿದೆ. ಶಂಕುವಿನ ಆಕಾರದಲ್ಲಿ ಪುನಃ ರಚನೆ ಆಗಿದೆ. ಈ ದೇವಾಲಯವು ಹೊಯ್ಸಳರ ವಾಸ್ತುಶಿಲ್ಪವನ್ನ ಹೋಲುತ್ತದೆ. ಈ ದೇವಾಲಯವು ನಕ್ಷತ್ರದ ಆಕಾರ ಹೊಂದಿದೆ. ವಾಸ್ತುಶಿಲ್ಪದ ವಿದ್ವಾಂಸರಾದ ಆಡಮ್ ಆರ್ಡಿ ಅವರು ಹೇಳಿದ್ದಾರೆ. ಬನ್ನಿ, ನೀವು ಈ ದೇವಾಲಯವನ್ನು ವೀಕ್ಷಿಸಿ. Thank you.
ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹೀಗೆ ಸಪೋರ್ಟ್ ಮಾಡಿ.